ರೈತರ ಕುರಿತಂಗೆ ನಿಮ್ಮ ಹೇಳಿಕೆಗಳು ವಿವಾದಕ್ಕೀಡಾಗ್ತಾ ಇದ್ದಾವೆ.
ಇಲ್ಲ, ನೀವು ಮಾಡ್ತಾ ಇದ್ದೀರಿ. ರೈತರ ಪರ ನಾವಿದ್ದಲ್ಲೇ ಇವತ್ತು ಇಡೀ ದೇಶ ಇಡೀ ಇಡೀ ದೇಶದೊಳಗೆ ಜೀರೋ ಪರ್ಸೆಂಟ್ ಇನ್ಸ ಜೀರೋ ಪರ್ಸೆಂಟ್ ಇಂಟ್ರೆಸ್ಟ್ ಮೇಲೆ ಸಾಲ ಕೊಡ್ತಕ್ಕಂಥದ್ದು ಮೊದಲು ನಾನೇ ಮಾತಾಡ್ದವನು. ಅದೇನೇ ಲಕ್ಷ್ಮಣ್ ಸವದಿಯವರಲ್ಲಿ ನಿನ್ನೆ ಮಾತಾಡಿರಲ್ಲ, ಅದನ್ನ ಯಾಕೆ ಹಾಕ್ಲಿಲ್ಲ ನಿಮ್ಮ ಟಿವಿಯವರು? ಅದು ರೈತರ ವಿರೋಧಿನ? ಮೂರು ಪರ್ಸೆಂಟ್ ಇತ್ತು. ಲಕ್ಷ್ಮಣ್ ಸವದಿ ಸರ್ಕಾರ ಸಚಿವರಿದ್ದಾಗ ನಾನೇ ವಿನಂತಿ ಮಾಡಿಕೊಂಡೆ, ಇದನ್ನು ಮೂರು ಪರ್ಸೆಂಟ್ ಕಡಿಮೆ ಮಾಡಿ ಶೂನ್ಯ ಬಡ್ಡಿದಲ್ಲಿ ಕೊಡ್ಬೋದು ಅಂತೇಳಿ ನಾನೇ ಬಿಜಾಪುರ ಡಿ ಸಿ ಸಿ ಬ್ಯಾಂಕಿಂದ ಕೊಟ್ಟು ತೋರಿಸಿದೆ.
ಸರ್, ಈಗ ತಮ್ಮ ಹೇಳಿಕೆನ ವಿರೋಧ ಪಕ್ಷಗಳು ಇದರ
ಅದನ್ನ ಹಿಡಿದು.
ಇಲ್ಲಿ ನೋಡಿ, ವಿರೋಧಿ ಪಕ್ಷಗಳಿಗೆ ಬೇರೆ ಕೆಲಸ ಇಲ್ಲ.
ತೋರ್ತಾ ಇದೆ ಸರ್, ಇಳಿದಾಡ್ತಾ ಇದೆ.
ಈಗ ಹೇಗಾದ್ರೂ ಮಾಡಿ ರೈತರನ್ನ ಮನ ಒಲಿಸ್ತಕ್ಕಂಥದ್ದು, ಬೇರೆ ಬೇರೆ ರೀತಿ ಹೇಳಿಕೆ ಕೊಟ್ಟು ರೈತರನ್ನ ನನ್ನ ವಿರೋಧ ಕಟ್ಟತಕ್ಕಂಥದ್ದು, ಕಾಂಗ್ರೆಸ್ ಸರ್ಕಾರ ವಿರೋಧ ಕಟ್ಟತಕ್ಕಂಥದ್ದು ಕೆಲಸ ಅವರು ನಿರಂತರ ಮಾಡ್ತಾನೆ ಇದ್ದಾರೆ. ಇದನ್ನೆಲ್ಲ ಮಾಡೋಕ್ಕಿಂತಲೂ ಅವ್ರಿಗೆ ರೈ ರಾಜ್ಯದ ರೈತರ ಬಗ್ಗೆ ಕಾಳಜಿ ಇದ್ರೆ ನೀರಾವರಿ ದುಡ್ಡು ಕೊಡಿಸಿ, ಅದೇ ದೇವೇಗೌಡರು ಮಾಡಿರ್ತಕ್ಕಂಥ ಎ ಐ ಬಿ ಪಿ ಯೋಜನೆಯನ್ನು ಯಾಕೆ ಬಂದ್ ಮಾಡಿದ್ರು? ಮತ್ತೆ ಈಗ ತುಂಗಾಕ ನಿಮ್ಗೆ ಗೊತ್ತದ, ಐದು ಸಾವಿರ ಕೋಟಿ ಕೊಡಿಸ್ತೀನಿ ಅಂದಿದ್ದು ಕೊಡಿಸಿಲ್ಲ. ಇವರೆಲ್ಲ ಇಂಥ ಕೆಲಸ ಮಾಡೋದ್ ಬಿಟ್ಟು ಈ ಸಣ್ಣ ಸಣ್ಣ ವಿಚಾರದಲ್ಲಿ ಯಾರ್ದೋ ಒಂದು ಸಣ್ಣ ಕ್ಲಿಪ್ಪಿಂಗ್ ತಗೊಂಡು ಅದನ್ನೇ ಚಿಂತನ ಮಾತಾಡೋದು. ನಾನೆಲ್ಲ ಮಾಧ್ಯಮ ಮಿತ್ರರಿಗೂ ಹೇಳ್ತೀನಿ, ಇದನ್ನ ಪರಾಮರ್ಶೆ ಮಾಡಿ ಕರ್ನಾಟಕ ರೈತರಿಗೆ ಎಲ್ಲಿ ಶೋಷಣೆ ಆಗ್ತದೆ. ಇವತ್ತು ಕಬ್ಬಿನ ಬೆಲೆ ಆಕ್ಚುಲಿ ಮೂರುವರೆ ಸಾವಿರ ಮೇಲೆ ಇರ್ಬೇಕಾಗಿತ್ತು, ಆದ್ರೆ ಪಾಪ ರೈತರಿಗೆ ಮೂರುವರೆ ಸಾವಿರ ಸಿಗ್ತಾ ಇಲ್ಲ. ಸಕ್ಕರೆ ಇವತ್ತು ಪಕ್ಕದ ಬಾಂಗ್ಲಾದೇಶದಲ್ಲಿ ಅರವತ್ತು ಸಾವಿರ ಅರವತ್ತು ರೂಪಾಯಿ ಕೆಜಿ ಇದೆ, ನಮ್ಮಲ್ಲಿ ನಲ್ವತ್ತು ರೂಪಾಯಿ ಇದೆ. ರೈತರಿಗೆ ಯಾವ ರೀತಿಯಿಂದ ಸಹಾಯ ಮಾಡೋಕ್ಕಾಗ್ತದೆ? ಅಕ್ಕಿ ಇವತ್ತು ನಿರ್ಯಾತ್ ಬ್ಯಾನ್ ಮಾಡಿದ್ರು, ಅದನ್ನು ಇಥನಾಲ್ ಕಳಿಸಿದ್ರು, ಇವತ್ತು ಅಕ್ಕಿ ಸಿಗ್ತಾ ಇಲ್ಲ. ಈ ರೀತಿ ಅವರು ಮೇಲಿನ ಮೇಲೆ ಮೇಲಿನ ಮೇಲೆ ಏನಪ್ಪಾ ಅಂದ್ರೆ ಪಾರ್ಲಿಮೆಂಟ್ ಇಲೆಕ್ಷನ್ ಆಗೋರಿಗೆ ನನಗೆ ಯಾವುದೇ ರೀತಿಯ ಮದ ಏರಿಲ್ಲ. ರೈತರ ಸಲುವಾಗಿ ಇನ್ನೂ ಎಷ್ಟು ಬೇಕಾದರೂ ನಾನು ವಿರೋಧ ಏನು ಇವ್ರು ಮಾಡ್ತಾ ಇದ್ದಾರೆ, ಇವ್ರು ನೀತಿ ಮಾಡ್ತಾ ಇದ್ದಾರೆ, ಅದ್ರ ಬಗ್ಗೆ ನಾನು ನಿರಂತರ ಹೋರಾಟ ಮಾಡ್ತೀನಿ.